ಎಲ್ಲ ರೈತ ಬಾಂಧವರು ನಮಸ್ಕಾರ. ಇವತ್ತು ಒಂದು ಬೇಸರದ ಸಂಗತಿ ಇದೆ. ಏನಪ್ಪ ಅಂತಂದರೆ, ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸುಬ್ರಹ್ಮಣ್ಯ, ಸುಳ್ಯ, ಉಪ್ಪಿನಂಗಡಿ, ಇಂದು ಕೆಲವಾರು ಭಾಗ ಈ ಕಡೆ ಶೃಂಗೇರಿ ಈ ಕಡೆ ಎಲ್ಲ ಗಿಡಗಳು ಚೆನ್ನಾಗಿರುತ್ತೆ. ಚೆನ್ನಾಗಿದ್ದಿದ್ದು ಹದಿನೈದು ದಿನದಲ್ಲಿ ಸಾಯೋ ಸ್ಥಿತಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ರೈತರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದೆಲ್ಲ ಯಾವುದಕ್ಕೆ ಆಗುತ್ತೆ ಏನು ಇನ್ನೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಎಲ್ಲ ರೋಗಗಳು ಈ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾಕಂದರೆ ನಾವು ಯಾವುದೋ ಒಂದು ಗೊಬ್ಬರವನ್ನು ಬಳಸಿರ್ತೀವಿ, ಬಳಸಿ ಒಂದು ಹದಿನೈದು ದಿನದಲ್ಲಿ ಹಂಗಾಗತ್ತೆ ಅಂದರೆ ಈ ಗೊಬ್ಬರ ಬಳಸಿದಕ್ಕೆ ಹಂಗಾಗೋದಲ್ಲ, ಆಲ್ರೆಡಿ ಬೇರಲ್ಲಿ ಇರುತ್ತೆ. ಹಾಗಾಗಿ ನಾವು ಇವು ರಾಸಾಯನಿಕವನ್ನು ಅವೈಜ್ಞಾನಿಕ ಪದ್ಧತಿಯಲ್ಲಿ ಬಳಸಬಾರ್ದು ಅಂಥೇಳಿ ಒಂದು ಉದ್ದೇಶ ಇದೆ. ಯಾಕಂದರೆ ಇದು ಸುಭಾಷ್ ಪಾಳೇಕರ್ ಅವರು ಅವರ ಒಂದು ದೊಡ್ಡ ದೊಡ್ಡ ಒಂದು ತಂಡಗಳು ಮಾತಾಡುತ್ತೆ. ಸುಭಾಷ್ ಪಾಳೇಕರ್ ಅವರು ಅವ್ರೇನು ಹೇಳ್ತಾರೆ, ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದ್ರಿಂದ ಭೂಮಿ ರೋಗಕ್ಕೆ ತುತ್ತಾಗತ್ತೆ ಅವೈಜ್ಞಾನಿಕ ಪದ್ಧತಿಯಲ್ಲಿ ಬಳಸೋದ್ರಿಂದ ಅಂತೇಳಿ. ಅವೈಜ್ಞಾನಿಕ ಪದ್ಧತಿ ಅಂದರೆ ಸಿಸ್ಟಮ್ ಉಂಟು, ಇಷ್ಟು ಅಂತ ಉಂಟು, ಅಷ್ಟು ಬಳಸಬೇಕು ಅಂತೇಳಿ. ಈಗ ಈ ಥರ ಎಲ್ಲ ಆಗ್ತಾ ಇರೋದಕ್ಕೂ ಒಂದು ಉಪಾಯ ಇದೆ. ಏನು ಸತ್ತೇ ಹೋಯ್ತು ಬದುಕಲ್ಲ ಅಂತ ಇದಕ್ಕೆ ಕೂಡ ನಮ್ಮ ದೇಶೀಯ ದೇಶೀಯ ಗೊಬ್ಬರವನ್ನು, ನಮ್ಮ ಸ್ವದೇಶಿ ಗೊಬ್ಬರವನ್ನು ಒಂದು ಹತ್ತು ಗಿಡಕ್ಕೆ ಬಳಸಿ ನೋಡುವಂಥದ್ದು. ನಾವು ಅದಕ್ಕೆ ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಏನು ಗ್ಯಾರಂಟಿ ಕೊಡಲ್ಲ. ಒಂದು ವೇಳೆ ಆ ಹತ್ತು ಗಿಡದಲ್ಲಿ ಒಂದು ಆರು ಗಿಡ ಬದುಕ್ತಂದ್ರೆ ಎಲ್ಲೋ ನಮ್ಮ ಸ್ವದೇಶಿ ಗೊಬ್ಬರದಿಂದ ನಾಲ್ಕು ಗಿಡ ಬದುಕತ್ತೆ ಆಗತ್ತೆ ಅಂತೇಳಿ. ಯಾಕಂದರೆ ನಾವು ಸುಮಾರು ವಿಡಿಯೋಗಳಿದೆ ನಮ್ಮ ಬೇರೆ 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 ಎಲ್ಲ ಥರದ ರೋಗಗಳಿಗೆ ನಮ್ಮಲ್ಲಿ ಪರಿಹಾರ ಸಿಕ್ಕಿದೆ ಇಲ್ಲಿವರೆಗೆ. ನಾವು ಇಂಥದಕ್ಕೆ ನಾವು ಇನ್ನೂ ಟ್ರೈ ಮಾಡಿ ನೋಡಿಲ್ಲ, ಇನ್ನೂ ಆಗ್ತಾ ಇದೆ. ಯಾರಾದರೂ ಈ ಥರ ತೋಟ ಕಳ್ಕೊಳ್ತಾ ಇರೋರು ಒಂದು ಹತ್ತು ಗಿಡಕ್ಕೆ ಬಳಸಿ ನೋಡಿ, ಒಳ್ಳೇದಾದರೆ ಒಂದು ಒಳ್ಳೇದಾಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಒಂದು ರೈತರು ಮಾತಾಡಿದರೆ ಆಗ್ತಾ ಇದೆ ನೋಡಿ. Thank you very much. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಒಂದು ವಿಷಯ ಹೇಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಸುಳ್ಯ, ಈ ಪುತ್ತೂರು, ಈ ಕಡೆ ನಮ್ಮ ಬೆಳ್ತಂಗಡಿ, ಉಪ್ಪಿನಂಗಡಿ ಈ ಕಡೆ ಎಲ್ಲ ಒಂದು ರೋಗ ಸ್ಟಾರ್ಟ್ ಆಗಿದೆ.
ಬೆಳ್ತ ಬೆಳ್ತಂಗಡಿ.
ಯಾವುದು ನಮ್ಮ ಅಡಿಕೆ ಗಿಡಗಳಲ್ಲಿ. ಇದು ಒಂದು ಹದಿನೈದು ದಿನ ಒಂದು ತಿಂಗಳು ಒಂಥರ ಇರುತ್ತೆ, ಇಮ್ಮಿಡಿಯೇಟಾಗಿ ರೋಗ ಬರುತ್ತೆ. ಅದನ್ನು ಇಲ್ಲಿರುವಂತಹ ಒಬ್ಬ ಅಡಿಕೆ ತೋ ಬೆಳೆಗಾರರವರು, ತುಂಬ ಅನುಭವ ಇರುವಂಥವ್ರು, ವಿದ್ಯಾವಂತರು, ಅವ್ರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಈಗ ಅಡಿಕೆ ಗಿಡಗಳಲ್ಲಿ ಈ ಬೆಂಕಿ ರೋಗ ಥರ ಮತ್ತು ಕುಳಿ ಸುಳಿ ಕೊಳೆಯೋ ರೋಗ ಥರ ಬರ್ತಾ ಇದೆ.
ಹೌದು, ಎಲೆ ಚುಕ್ಕಿ ರೋಗ.
ಹಾಂ, ಎಲೆ ಚುಕ್ಕಿ ರೋಗ. ಈ ಬೆಂಕಿ ರೋಗ ಡೇಂಜರ್ ರೋಗ ಒಂದು ಯಾವುದೋ ಒಂದು ಬಂದಿದೆಯಲ್ಲ, ಎಷ್ಟು ದಿನದ ಹಿಂದೆ ನಿಮಗೆ ಚೆನ್ನಾಗಿದ್ದಿದ್ದ ಗಿಡ ಸಡನ್ ಆಗಿ ಆಗಿದೆ?
ಸರಳ ಒಂದು ಹದಿನೈದು ದಿವಸದೊಳಗೆ.
ಹದಿನೈದು ದಿನ ಚೆನ್ನಾಗಿತ್ತು, ಹಾಂ
ಹದಿನೈದು ದಿವಸ ಚೆನ್ನಾಗಿತ್ತು, ಅಷ್ಟು ಕ್ಲಿಯರ್ ಆಗಿ ಹಸಿರು ಎಲೆ ಆಗಿ ಕ್ಲಿಯರ್ ಇತ್ತು.
ಇತ್ತು,
ಈಗ ಹದಿನೈದು ದಿವಸದ ಹಿಂದೆ ಫುಲ್ಲು ಕಂಪ್ಲೀಟ್ ಒಂದು ಎರಡು ಎಲೆ ಮಾತ್ರ ಹಸಿರು ಎಲೆ, ಮತ್ತೆಲ್ಲ ಬೆಂಕಿ ರೋಗ ಬಂದಿದೆ.
ಫುಲ್ ರೋಗ ರೋಗ ಆಗಿದೆ.
ಹೌದು, ಜೋತು ಬೀಳುದು ಬಿದ್ದಿದೆ ಬಿದ್ದಿದೆ ಅಡಿಕೆ ಗೊನೆನೇ ಕಾಣುವುದಿಲ್ಲ.
ಮತ್ತು ಎಲೆ ಜೋತು ಬೀಳೋದು, ಜೋತು ಬಿದ್ದಿದೆ ಇಲ್ಲಿ ಆಲ್ರೆಡಿ. ಹೌದು ನೋಡಿ, ಅದು ಜೋತು ಬಿದ್ದಿದೆ, ಗೊನೆ ಕಾಣ್ತಾ ಇಲ್ಲ.
ಹೌದು, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಚೇಂಜ್ ಆಗಿದೆ.
ಬರೀ ಹದಿನೈದು ದಿನದ ಒಳಗೆ ಚೇಂಜ್ ಆಗಿರೋದು. ಈಗ ನಿಮ್ಮ ಪ್ರಕಾರ ಈಗ ಸುಳ್ಯ ಈ ಕಡೆ ಎಲ್ಲ ಕೂಡ ಸಿಕ್ಕಾಪಟ್ಟೆ ಆಗಿದೆ.
ಸಿಕ್ಕಾಪಟ್ಟೆ ಅಂದರೆ ಗಿಡನೇ ಇಲ್ಲ, ಕೆಲವರದೆಲ್ಲ ಗಿಡನೇ ಹೋಗಿದೆ.
ನಿಮ್ಮ ಪ್ರಕಾರ ಎಷ್ಟು ಎಕರೆಗೆ ಆ ಥರ ಆಗಿರ್ಬೋದು?
ನಂದ ಅಲ್ಲಿ ಅಲ್ಲೇ ತುಂಬ ತುಂಬ ಆಗಿದೆ ಸರ್, ತುಂಬ ಜನಕ್ಕೆ ಆಗಿದೆ ಆಗಿದೆ.
ಅಲ್ಲಿ ಅಲ್ಲೆಲ್ಲ ಎಷ್ಟು ಎಕರೆ ಆಗಿ ಆಗಿರ್ಬೋದು? ಹೆಚ್ಚು ಕಮ್ಮಿ ಕೆಲವರು ಹೇಳಿದ್ರು ಸಾವಿರಾರು ಎಕರೆ ಹಿಂಗಾಗಿದೆ ಸಡನ್. ಹೋದ ವರ್ಷ ಇಲ್ಲ ಈ ವರ್ಷ.
ನಾವು ಮೊನ್ನೆ ಶೃಂಗೇರಿ ಕೊಲ್ಲೂರಿಗೆ ಹೋಗುವಾಗ ಮಾರ್ಗದ ಬದಿಯಾಗಿ ಇಲ್ಲ, ಗಿಡನೇ ಇಲ್ಲ.
ಹಾಂ ಹಾಂ
ನಾನು ಕಡಬದ ನಿನ್ನೆ ಕಡಬದಲ್ಲಿ ನೋಡಿದೆ, ಅಲ್ಲಿ ಕೂಡ ಗಿಡನೇ ಇಲ್ಲ, ಗಿಡನೇ ಹೋಗಿದೆ ಕೆಲವು ಕಡೆ.
ಹೋ ಹೋ ಹೋಗಿದೆ. ಅದೇನಂದರೆ ಆ ರೋಗ ಒಲ್ಲ- ಈ ಸಲದ ಒಂದು ಅತಿ ಉಷ್ಣ ಮತ್ತು ಅತಿ ಮಳೆ, ಇದೆಲ್ಲದಿಂದ ರೋಗ ಫೈ ವೈರಸ್ಗೆ ಬಿಟ್ಟ ಮೇಲೆ ಸ್ಟಾರ್ಟ್ ಆಯ್ತು ಸ್ಟಾರ್ಟ್ ಆಯ್ತು.
ರೋಗ ಬೆಂಕಿ ರೋಗ, ಎಲೆ ಚುಕ್ಕಿ ರೋಗ. ಹೌದು, ಮಳೆ ಮಳೆ ಇರುವಾಗ ಇರಲಿಲ್ಲ, ಮಳೆ ಕಡಿಮೆ ಸ್ವಲ್ಪ ಕಡಿಮೆ ಆದ ಕೂಡಲೇ ಇದು ಸ್ಟಾರ್ಟ್ ಆಯ್ತು, ಪ್ರಾರಂಭ ಆಗಿದೆ. ಹೌದು,
ಅದು ರೋಗ ಕೆಳಗಿಂದ ಬರ್ತಾ ಇರುತ್ತೆ. ಈಗ ನೋಡಿ, ಒಂದು ಮರಕ್ಕೆ ಆರು ಎಲೆ ರೋಗ ಇರುತ್ತೆ, ಒಂದೊಂದೇ ಒಂದೊಂದೇ ಮೇಲೇನೆ ಹೋಗ್ಬೇಕು.
ಒಂದು ಗರಿಯಲ್ಲಿ ಅರ್ಧ ಅರ್ಧ ಗರಿಗಳೇ ಇಲ್ಲ, ಎಲ್ಲ ಒಂಥರ ಹುಳಗಳು ತಿಂದ ಹಾಗೆ ಎಲ್ಲ ಅದೇ ರೀತಿಯಲ್ಲಿ.
ಹಾಂ ಹಾಂ ಹ್ಞೂ ಹಂಗೆ ಆಗೋಗಿದೆ.
ಹೌದು,
ಸಡನ್ನಾಗಿ ಹದಿನೈದು ದಿನದಲ್ಲಿ ಚೆನ್ನಾಗಿದ್ದಿದ್ದು ಸಡನ್ ಬಂದಿದೆ.
ಸಡನ್ ಸಡನ್ ಹೋಗಿದೆ.
ನೀವು ಗೊಬ್ಬರ ಅಂತ ಏನು ಕೊಟ್ಟಿದ್ರಿ ಹಿಂದೆ?
ನಾನು ಸುಫಲ ಮಾತ್ರ ಕೊಟ್ಟದ್ದು, ಸುಫಲ ಮಾತ್ರ ಕೊಟ್ಟದ್ದು.
ಸುಫಲ ಮಾತ್ರ ಕೊಟ್ಟಿದ್ರಿ. ಈಗ ರಾಸಾಯನಿಕದಲ್ಲಿ ಒಂಥರ ರೋಗ ಬರ್ತಾ ಇದೆ. ಅದು ಸೈಂಟಿಸ್ಟ್ಗಳು ನಮ್ಮ ದೇಶದ ತುಂಬ ಅತ್ಯುನ್ನತ ಸೈಂಟಿ ನಮ್ಮ ಕೃಷಿಕರು ಹೇಳ್ತಾರೆ, ರಾಸಾಯನಿಕ ಬಳಸಿ ಬಳಸಿ ರೋಗ ಬರುತ್ತೆ ಅಂತ. ಅದು ಈಗ ಸ್ಪ್ರೆಡ್ ಆಗಿ ಓಪನ್ ಆಗ್ತಾ ಇದೆ. ಹಾಗಾಗಿ ನಾವು ರಾಸಾಯನಿಕ ಕಡಿಮೆ ಮಾಡೋಣ, ದೇಶೀಯ ಹಸುವಿನ ಜೀವಾಮೃತ ಮಾಡೋಣ. ಮುಂದಿನ ದಿನಗಳಲ್ಲಿ ನಾನು ವಿಡಿಯೋದಲ್ಲಿ ದೇಶೀಯ ಹಸುವಿನ ಜೀವಾಮೃತ ಮಾಡೋದು ಹೇಳಿಕೊಡ್ತೇನೆ. ಮತ್ತು ಕ್ರಿಮಿನಾಶಕ, ಕಳೆನಾಶಕ ಇದನ್ನು ಸ್ವಲ್ಪ ಕಡಿಮೆ ಮಾಡೋಣ, ಬಿಡೋಣ ಅಂತ ಹೇಳ್ತಾ, ಅದು ಬಳಸಿ ಸಾವಯವದಲ್ಲಿ ಬಳಸೋಣ ಅಂತ ಹೇಳ್ತಾ ನಾನು ಇದೊಂದು ವಿಡಿಯೋ ಹಾಕ್ತೀನಿ. Thank you very much. ಎಲ್ಲರಿಗೂ ನಮಸ್ಕಾರ.
ಆಯ್ತಾ, ನಮಸ್ತೆ ನಮಸ್ತೆ.
Thank you sir. ನಿಮ್ಮ.